ನಮ್ಮದು ನಿಮ್ಮದು ಎಲ್ಲ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ ನಾನಂತೂ ನಾನು ಮಾಡಿದ ಪುಣ್ಯವು ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯವೋ ಅಮೃತಾನಂದ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆಯುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ ನಾನು ಧನ್ಯ ಅಂತ ನಾನು ಭಾವಿಸ್ತೇನೆ ಶ್ರೀಯುತ ಕವಲೆಗುಡ್ಡದ ಅಮರೇಶ್ವರ ಸ್ವಾಮಿಗಳು ಇಲ್ಲಿ ಬರಬೇಕು ಸ್ವಾಮಿಗಳ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತಂದಾಗ ಇಲ್ಲೊಂದು ಕಾರ್ಯಕ್ರಮ ಇದೆ ಇಷ್ಟೊಂದು ಜನ ಸಜ್ಜನ ಬಂಧುಗಳು ಶ್ರದ್ಧೆಯ ತಾಯಂದರು ಇರ್ತಾರೆ ಅಂತ ಕಲ್ಪನೆ ನನಗಿರಲಿಲ್ಲ ಆದರೆ ಅಮೃತಾನಂದ ಸ್ವಾಮಿಗಳ ಜೊತೆಗೆ ದೇವಲೋಕದ ದೇವರುಗಳ ರೂಪದಲ್ಲಿ ಅನೇಕ ಸ್ವಾಮಿಗಳು ಇಲ್ಲಿರೋದು ನಿಜಕ್ಕೂ ನಮ್ಮೆಲ್ಲರೂ ಸೌಭಾಗ್ಯ ಅಂತ ನಾನಂತೂ ಅನ್ನಿಸ್ತೇನೆ ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಸಜ್ಜನ ಬಂಧುಗಳು ಶ್ರದ್ಧೆಯ ತಾಯಂದರು ಜಾತ್ರಾ ಮಹೋತ್ಸವಗಳಲ್ಲಿ ಜಾಸ್ತಿ ಸೇರ್ತಾರೆ ಅದರ ಉಪನ್ಯಾಸಗಳಲ್ಲಿ ಜಾಸ್ತಿ ಸೇರ್ತಾ ಇರೋದು ಈ ರೀತಿ ಮಠಗಳ ಪ್ರಯತ್ನ ಅಭಿವೃದ್ಧಿ ಅದ್ರ ಬಗ್ಗೆ ಇರೋಂಥ ಭಕ್ತಿನೇ ಪ್ರಮುಖವಾದ ಕಾರಣ ಅಂತ ನನಗನ್ಸುತ್ತೆ ಪೂಜ್ಯ ಸ್ವಾಮಿಗಳು ಮಾಡ್ತಾಯಿರೋಂಥ ಕಾರ್ಯಗಳ ಬಗ್ಗೆ ಅಮರೇಶ್ವರ ಸ್ವಾಮಿಗಳು ಸಾಕಷ್ಟು ನಂಗೆ ಹೇಳ್ಕೊತ ಬಂದರು ನಾವೆಲ್ಲರೂ ನಿಜಕ್ಕೂ ಕೂಡ ಇವ್ರ ಋಣಗಳು ಹೇಗೆ ತೀರಿಸ್ಬೇಕು ಸಂತರು ಅಂತ ನನಗಂತೂ ಅರ್ಥ ಆಗಲ್ಲ ನಾವಿಲ್ಲಿ ಕೂತಿರೋರೆಲ್ಲರೂ ಕೂಡ ಹೆಚ್ಚು ಕಡಿಮೆ ಸಂಸಾರಸ್ಥರು ನಮ್ಮ ನಮ್ಮ ಜೀವನದಲ್ಲಿ ಎಲ್ಲ ಭೋಗವನ್ನು ಕೂಡ ನಾವು ಅನುಭವಿಸೋರು ಆದರೆ ಈ ರೀತಿ ಸಜ್ಜನರು ಸ್ವಾಮೀಜಿಗಳು ತ್ಯಾಗಜೀವಿಗಳು ಯಾರಿಗೋಸ್ಕರ ತ್ಯಾಗ ಮಾಡ್ತಾರೆ ಅಂದರೆ ನಮಗೋಸ್ಕರ ತ್ಯಾಗ ಮಾಡ್ಕೊಂಡು ಇಡೀ ಜೀವನವನ್ನು ಸುಧ ಅವ್ರು ಕೊಡ್ತಾ ಇರೋದು ನೋಡಿದಾಗ ಒಂದು ರೀತಿ ದೇವರಿಗೆ ತಪಸ್ಸು ಮಾಡೋದ ರೀತಿಯಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಪ್ರಪಂಚದ ಅನೇಕ ರಾಷ್ಟ್ರಗಳಿದೆ ದೊಡ್ಡ ದೊಡ್ಡ ರಾಷ್ಟ್ರಗಳು ನಮ್ಮ ದೇಶಕ್ಕಿಂತ ಅತಿ ಹೆಚ್ಚು ಶ್ರೀಮಂತ ರಾಷ್ಟ್ರಗಳು ಒಬ್ಬೊಬ್ಬ ವ್ಯಕ್ತಿನೂ ಕೂಡ ಸಾವಿರಾರು ಕೋಟಿಗೆ ಬದುಕ್ತಾರೆ ನಮಗೆ ನಮ್ಮ ದೇಶದಲ್ಲಿ ಅವತ್ತಿನ ಊಟ ದುಡಿದು ಅವತ್ತೇನೆ ಜೀವನ ಮಾಡ್ತಾ ಇರೋದು ದೇಶ ನಂಬುದು ವಿದೇಶಗಳಲ್ಲಿ ಓದನಲ್ಲೂ ಅಷ್ಟೇ ಬಹಳ ಮುಂದೋದಿದ್ದಾರೆ ವೈಜ್ಞಾನಿಕವಾಗೂ ಆ ದೇಶಗಳು ಬಹಳ ಮುಂದಿದೆ ಮಾಸ್ಟರ್ ಡಿಗ್ರಿ ಪಿ ಎಚ್ ಡಿ ಎಲ್ಲ ಮಾಡಿರ್ತಾರೆ ಆದರೆ ಬೇರೆ ದೇಶಕ್ಕೂ ನಮ್ಮ ದೇಶಕ್ಕೂ ವ್ಯತ್ಯಾಸ ಒಂದೇ ಒಂದೇನು ಅಂತಂದರೆ ನಾವೆಲ್ಲರೂ ಕೂಡ ಇರಿಸಿ ರೀತಿ ತ್ಯಾಗ ಜೀವಿಗಳು ಪ್ರಯತ್ನದಿಂದ ನಮ್ಮ ದೇಶದ ಭಾರತೀಯ ಸಂಸ್ಕೃತಿ ವಿಶ್ವದಲ್ಲೇ ಮೊದಲನೇ ಸ್ಥಾನದಲ್ಲಿದೆ ಅದಕ್ಕೆ ನಮಗೆ ಗೌರವ ನೆಮ್ಮದಿ ಇಲ್ಲ ವಿದೇಶದಲ್ಲಿ ಅಲ್ಲಿರೋರಿಗೆ ದುಡ್ಡಿದೆ ಕಾಸಿದೆ ವಿದ್ಯೆ ಇದೆ ಎಲ್ಲ ಇದೆ ನೀವೆಲ್ಲ ನಗ್ತೀರಾ ನಾನು ನಮ್ಮ ಶ್ರೀಮತಿಯವರು ಚೈನಾಗ ಹೋಗಿದ್ವಿ ಚೈನಾಗೆ ಹೋದಂಥ ಸಂದರ್ಭದಲ್ಲಿ ಒಂದು ಪಾರ್ಕಲ್ಲಿ ಸಂಜೆ ನಾವು ಓಡಾಟ ಮಾಡ್ತಿರಬೇಕಾದ್ರೆ ಎದುರುಗಡೆಯಿಂದ ಒಬ್ಬ ಗಂಡ ಹೆಂಡತಿ ಎರಡು ಮಕ್ಕಳು ಬಂದರು ಎರಡು ಮಕ್ಕಳು ಒಂದೇ ವಯಸ್ಸಿನವರು ನನ್ನ ಹೆಂಡತಿ ಹೇಳಿದ್ಲು ಆ ಎರಡು ಮಕ್ಕಳು ಅವಳಿ ಜವಳಿ ಇರ್ಬೋದಾ ಅಂತ ನನಗೆ ಗೊತ್ತಿಲ್ಲ ಅಂದೆ ನಾನು ಹೆಂಗಾರಾಗಲಿ ಅಂತ ಅಂತ ಅಂದ್ಕೊಂಡು ಅವಳು ಗಂಡಕ್ಕೆ ಕೇಳಿದೆ ನಾನು ಈ ಎರಡೂ ಮಕ್ಕಳು ಅವಳಿ ಜವಳಿನ ಅಂತ ಅವನು ಹೇಳ್ತಾನೆ ಅಲ್ಲ ಈ ಮಗು ನಂದು ಈ ಮಗು ಅವಳದು ನಕ್ರಿ ನೀವು ಅದಕ್ಕೆ ಎಣ್ಣೆ ಹಾಕ್ತೀರಿ ಅಂತ ಹೇಳಿದ್ದು ನಾನು ಆ ದೇಶದಲ್ಲಿ ಚಾರಿತ್ರ್ಯಕ್ಕೆ ಬೆಲೆ ಇಲ್ಲ ನಮ್ಮ ದೇಶದಲ್ಲಿ ಪ್ರಪಂಚ ಎಲ್ಲ ದೇಶಕ್ಕೂ ಹೋಲಿಸಿದಾಗ ಹೆಣ್ಣಿಗೆ ತಾಯಿ ಅಂತ ಕರೆಯುವಂಥ ದೇಶ ಭಾರತ ಮಾತ್ರ ಅಲ್ಲ ಹಾಗಲ್ಲ ಇವತ್ತು ಮದುವೆ ಆಗ್ತಾರೆ ಇವತ್ತು ರಾತ್ರಿನೇ ಶೋಭಾನ ಮುಗಿಯತ್ತೆ ನಾಳೆನೋ ನಾಡ್ದೋ ಡೈವರ್ಸ್ ತಗೋತಾರೆ ನಾನು ಅವ್ರಿಗೆ ಕೇಳಿದೆ ಅವಳಿ ಜೋಡಿ ಅಂದರೆ ನಿನ್ನೆ ಹೆಂಡತಿ ಅವಳು ಇಟ್ಟಿ ಬೇರೆ ಬೇರೆ ಎರಡು ಮಕ್ಕಳು ಅಂದರೆ ಇವನಿಗೆ ಹಿಂದೆ ಯಾರೋ ಎರಡೋ ಮೂರು ಹೆಂಡತೇರು ಇದ್ರು ಅವನಿಗೆ ಅವಳಿಗೂ ಎರಡೋ ಮೂರೋ ಗಂಡದ್ರು ಡೈವರ್ಸ್ ತಗೊಂಡಿದ್ರು ಅವ್ರಿಗೇನು ವಿಶೇಷ ಅಲ್ಲ ಅದು ನಮ್ಮ ದೇಶದಲ್ಲಿ ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳಿದ್ರು ಅವರು ನಾನು ಹೇಳಿದೆ ನಾಲ್ಕು ಮಕ್ಕಳು ಅಂತ ನಿಮ್ಗೆ ಎಷ್ಟು ಹೆಂಡತೇರು ಆತ ನನ್ನ ಹೆಂಡ್ತಿ ಕಪಾಳಕ್ಕೊಂದು ಹೊಡಿಲಿಲ್ಲ ಅಷ್ಟೇನೆ ನಾನು ಹೇಳಿದೆ ನಾನು ಇವಳು ಮದುವೆಯಾಗಿ ಇಪ್ಪತ್ತೈದು ವರ್ಷ ಆಗಿದೆ ನಾವು ಒಟ್ಟಿಗೆ ಇದ್ದೀವಿ ಅಂತ ಇಪ್ಪತ್ತೈದು ವರ್ಷ ಗಂಡ ಹೆಂಡತಿ ಒಟ್ಟಿಗೆ ಒಬ್ಬೊಬ್ಬರ ಇದ್ದೀರ ಸಾಧ್ಯನಾ ಇದು ವಿದೇಶದಲ್ಲಿರೋ ವ್ಯವಸ್ಥೆ ನಮಗೆ ಯಾಕೆ ಈ ಒಂದು ವ್ಯವಸ್ಥೆ ಒಬ್ಬ ಗಂಡಿಗೆ ಒಬ್ಬನೇ ಹೆಂಡತಿ ಯಾಕೆ ಈ ರೀತಿ ಸಾಧು ಸಂತರು ಭಗವಂತ ನಮಗೆ ಒಂದು ಭಾರತೀಯ ಸಂಸ್ಕೃತಿ ಅಂತ ಕಲಿಸ್ಕೊಟ್ಟಿದ್ದಾನೆ ಆ ಸಂಸ್ಕೃತಿನೇ ನಮ್ಗೆ ಈ ರೀತಿ ತಂದಿರೋದು ದುಡ್ಡಿದೆ ಕಾಸಿದೆ ವಿದ್ಯೆ ಇದೆ ಹಾಗಾದ್ರೆ ನೆಮ್ಮದಿ ಹಾಕಿಲ್ಲ ವಿದೇಶಿ ವ್ಯಕ್ತಿಗಳು ನಮ್ಮ ದೇಶಕ್ಕೆ ನೆಮ್ಮದಿಗೋಸ್ಕರ ಬರ್ತಾರೆ ಈ ರೀತಿ ಸಾಧು ಸಂತರು ಸಿಕ್ಬಿಟ್ರೆ ವಿದೇಶಿಕ ಆನಂದ ಅವರಿಗೆ ಇವರು ಹೇಳ್ಕೊಡೋಂಥ ಭಜನೆ ಇವ್ರು ಹೇಳಂತ ಉಪನ್ಯಾಸ ಇದನ್ನೆಲ್ಲ ಕೇಳ್ದಂಗೆ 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 ಅವರು ಕೂಡ ಇವತ್ತು ಭಾರತೀಯ ಸಂಸ್ಕೃತಿ ಕಡೆ ತಿರುಗ್ತಾ ಇದ್ದಾರೆ ಮುಂಚೆ ಮಾಂಸಾಹಾರ ಬಿಟ್ಟರೆ ಅವ್ರ ಜೀವನದಲ್ಲಿ ಗೊತ್ತೇ ಇರಲಿಲ್ಲ ಈಗ ಅವರೇನು ವೈಜ್ಞಾನಿಕವಾಗಿ ಕಂಡಿಟ್ಟಿದ್ದಾರೆ ಮಾಂಸಾಹಾರ ಕೆಟ್ಟದು ಸಸ್ಯಾಹಾರಿ ಒಳ್ಳೇದು ಇದು ಭಾರತ ಸಾವಿರಾರು ವರ್ಷಗಳಿಂದ ಹೇಳ್ಕೊಂಡು ಬಂದಿರೋದು ಈ ಕಲಿತಾ ಇದ್ದಾರೆ ಅವರು ನಮಗೆ ಕಲಿಸಿದಾರೆ ಯಾರು ಇರುತ್ತೆ ಸಾಧು ಸಂತರು ಆ ಮಾಂಸಾಹಾರ ಇವೆಲ್ಲ ಮೃಗಯ ರಾಕ್ಷಸಿ ಆಹಾರಗಳು ಇದನ್ನು ತಿನ್ಬಾರ್ದು ಅಂತ ಅನ್ಕೊಂಡು ಅವರನ್ನ ಹೇಳಿಲ್ಲ ಅವ್ರು ನೋಡಿ ನಾವು ಕಲಿತೀವಿ ಆ ವಿದೇಶಿ ವ್ಯಕ್ತಿಗಳು ಈ ದೇಶಕ್ಕೆ ಬರ್ತಾರೆ ಮಾತಾ ಅಮೃತಾನಂದಮಯಿ ಅಂತ ಕೇರಳದಲ್ಲಿ ಒಬ್ಬ ತಾಯಿ ಇದ್ದಾಳೆ ಸನ್ಯಾಸಿನಿ ಆ ಸನ್ಯಾಸಿನಿ ಮೈಸೂರಿಗೆ ಅವ್ರದೊಂದು ಇದೇ ರೀತಿ ಯಾಗಕ್ಕೋಸ್ಕರ ಬಂದಿದ್ರು ಅವರು ನಾನು ಹೋಗಿದ್ದೆ ಅವ್ರ ಹತ್ರ ಅವ್ರು ಯಾಗ ನೋಡ್ತಾ ಕೂತಿದ್ದೆ ಆಗ ತಾಯಿ ಕರೆದ್ರು ಹತ್ರ ಬ ತಾಯಮ್ಮನ ಒಂದು ಪದ್ಧತಿ ಏನು ಅಂದರೆ ಯಾರೇ ಮಕ್ಕಳು ಬಂದರೆ ಅದು ವಯಸ್ಸು ಎಷ್ಟಾರಾಗಿರಲಿ ಗಂಡಸರು ಹೆಣ್ಮರು ಅವ್ರನ್ನ ಅಪ್ಪಿಕೊಂಡು ಕಿವಿಯಲ್ಲಿ ಹೇಳ್ತಾರೆ ಏನಂತ ತಾಯಿ ಒಳ್ಳೇದು ಮಾಡಲಿ ಅಮ್ಮ ಒಳ್ಳೇದು ಮಾಡಲಿ ಅಂತ ಆ ತಾಯಿ ನನಗೆ ಕರೆದಾಗ ಹೇಳಿದ್ಲು ಅದ್ಯಾವುದೋ ಒಂದು ದಿನ ಹೇಳಿ ಇಂಥ ದಿನ ನೀನು ಕೇರಳಕ್ಕೆ ಅವರ ಆಶ್ರಮಕ್ಕೆ ಬರಬೇಕು ಒಪ್ಕೊಂಡೆ ನಾನು ಆಶ್ರಮ ಸ್ವಾಮೀಜಿಗಳು ಕರೆದ್ರೆ ಆನಂದ ಅಂತ ಅಂದ್ಕೊಂಡು ಅವತ್ತು ನನ್ನ ನಾನು ನಾನೆಂದೂ ಕೂಡ ನಮ್ಮ ಮನೆಯಲ್ಲಿ ಹಬ್ಬ ಬಿಟ್ಟು ಹೊರಗೆ ಹೋಗೋನಲ್ಲ ಆದರೆ ತಾಯಿ ಹೇಳಿದಕ್ಕೋಸ್ಕರ ನಾನು ಅಲ್ಲಿ ಹೋದೆ ಲಕ್ಷಾಂತರ ಜನ ಸೇರಿದ್ದಾರೆ ಸೇರಿ ಈ ತಾಯಿಗೆ ದೊಡ್ಡ ಕಂಠ ಒಳ್ಳೆ ಕಂಠ ಇಲ್ಲ ಆದರೆ ಒಂದು ಭಜನೆ ಮೊದಲನೇ ಲೈನ್ ಅಮ್ಮ ಹೇಳ್ಕೊಟ್ರೆ ಆ ಕಡೆ ಒಂದು ನೂರಾರು ವಾದ್ಯಗಳು ಈ ಕಡೆ ಒಂದು ನೂರಾರು ಜನ ಭಜನೆ ಹೇಳ್ಕೊಡೋಂಥ ಭಕ್ತರು ಅವರು ಭಜನೆ ಮುಂದುವರಿಸೋರು ಈ ಭಜನೆ ಹೇಳಿದಂಗೆ ಹೇಳಿದಂಗೆ ಓಂ ನಮ ಶಿವಾಯ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳ್ದಂಗೆ ಹೇಳ್ದಂಗೆ ಹೇಳಿದಂಗೆ ಅಲ್ಲಿ ಸಿದ್ಧಂತ ಸೇರಿದಂಥ ಲಕ್ಷಾಂತರ ಜನದಲ್ಲಿ ಒಂದು ಅರ್ಧಕ್ಕಿಂತ ಹೆಚ್ಚಿಗೆ ವಿದೇಶಿ ವ್ಯಕ್ತಿಗಳೇ ಆನಂದವಾಗಿ ಆ ಒಂದು ಮಣ್ಣಲ್ಲಿ ಬಿದ್ದುವ ಹೊರಳಾಡ್ತಿರಿ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಇದರಲ್ಲೇ ಆನಂದ ಅದಕ್ಕೋಸ್ಕರ ಈ ಭಾರತೀಯ ಸಂಸ್ಕೃತಿಯನ್ನು ಎಲ್ಲಿ ತನಕ ಈ ಸಾಧು ಸಂತರಿಗೆ ಗೌರವ ಈ ದೇಶದಲ್ಲಿ ಇರುತ್ತೋ ಎಲ್ಲಿ ತನಕ ಈ ತಾಯಂದ್ರಿಗೆ ಈ ದೇಶದಲ್ಲಿ ನನ್ನ ತಾಯಿ ಅಂತ ಚಿಕ್ಕ ಮಗು ಇಲ್ಲಿ ಯಾವುದೇ ಒಂದು ಮನೆಗೆ ಹೋದರೂ ಕೂಡ ಅಮ್ಮ ನೀರು ಕೊಡಮ್ಮ ಅಂತ ಕೇಳ್ತೀವಿ ನಾವು ವಯಸ್ಸಾಗಿ ಉಟ್ಟಿದೆ ಅನ್ನೋಂಥ ಒಂದೇ ಕಾರಣಕ್ಕಲ್ಲ ಅಮ್ಮ ಅಂತ ಕರೆಯೋದು ಹೆಣ್ಮಕ್ಳಿಗೆ ಅಭ್ಯಾಸ ಎಲ್ಲಿ ತನಕ ಹೆಣ್ಮಕ್ಳಿಗೆ ಈ ದೇಶದಲ್ಲಿ ಗೌರವ ಇರುತ್ತೋ ಎಲ್ಲಿ ತನಕ ಈ ದೇಶದಲ್ಲಿ ಗೋವಿಗೆ ಗೋಮಾತೆ ಅಂತ ನಾವು ಪೂಜೆ ಮಾಡ್ತೀವೋ ಈ ಮಣ್ಣನ್ನ ಎಲ್ಲಿ ತನಕ ಮಾತೃಭೂಮಿ ಅಂತ ಕರಿತೀವೋ ಅಲ್ಲಿ ತನಕ ಈ ದೇಶವನ್ನು ನಷ್ಟ ಮಾಡೋಕ್ಕೆ ಯಾರ ಕೈಯಲ್ಲೂ ಆಗಲ್ಲ ಇದರ ಅನುಮಾನ ಬೇಡ ಅಂಥ ದೇಶದಲ್ಲಿ ಹುಟ್ಟಿದೀವಿ ನಾವು ಇಂಥ ತ್ಯಾಗಜೀವಿಗಳ ಮಾರ್ಗದರ್ಶನ ನಮಗಿದೆ ಅವರ ಪ್ರಯತ್ನದಿಂದ ನಾವು ಕೂಡ ದಿನೇ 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 ಸಂಸ್ಕಾರವಂತರಾಗಿ ಪ್ರಯತ್ನವನ್ನು ನಮ್ಮ ಜೀವನದಲ್ಲಿ ಮುಂದುವರೆಸಿದ್ರೆ ನಿಜಕ್ಕೂ ನಮ್ಗೆ ಸಾರ್ಥಕ ಆಗುತ್ತೆ ಆ ದಿಕ್ಕಿನಲ್ಲಿ ನಾವು ಅಷ್ಟೇ ಅಲ್ಲ ನಮ್ಮ ಮಕ್ಕಳು ಕೂಡ ಹೆಣ್ಮಕ್ಳು ಇರ್ಬೋದು ಗಂಡು ಮಕ್ಕಳು ಇರ್ಬೋದು ಆ ದಿಕ್ಕಿನಲ್ಲಿ ಸ್ವಲ್ಪ ಇತ್ತೀಚೆಗೆ ವಿಡಿಯೋ ಟಿ ವಿ ಅದೇ ರೀತಿ ಮೊಬೈಲು ಇದನ್ನು ಜಾಸ್ತಿ ಆಗ್ತಾ ಇದೆ ಅದನ್ನು ಆದಷ್ಟು ಕಡಿಮೆ ಮಾಡಿ ವಿದ್ಯೆಗೆ ಹೆಚ್ಚು ಒತ್ತು ಕೊಡ್ತಾ ನೀವೇನು ಮಾಡ್ತೀರಿ ಭಾಳ ಜನ ಇಲ್ಲಿ ಕೈ ಎತ್ತಿಸ್ತೀರಿ ಡಿಗ್ರಿ ಮಾಡಿದ್ರೆ ಎಷ್ಟು ಜನ ಕೈ ಎದ್ದಿರಿ ಕೈ ಎತ್ತಿರಿ ಅಂತ ಭಾಳ ಜನ ಎತ್ತಲ್ಲ ನನಗೆ ನನಗೊತ್ತೆ ಕೈ ಎತ್ತಲ್ಲ ಯಾಕೆ ಮಾಡಿಲ್ಲ ನಾವೆಲ್ಲ ರೈತರು ಎಲ್ಲಿ ತನಕ ನಾವು ರೈತರು ಇರಬಾರ್ದು ಅಂತ ನಾನು ಹೇಳಲ್ಲ ಮಕ್ಕಳನ್ನ ವಿದ್ಯಾವಂತರು ಮಾಡಿಕೊಂಡು ರೈತರ ಒಂದು ವ್ಯವಸ್ಥೆ ಮುಂದುವರೆದ್ರೆ ಆಗ ನಮ್ಮ ಕುಟುಂಬಕ್ಕೂ ಒಳ್ಳೆಯದಾಗತ್ತೆ ಅದ್ರ ಮುಖಾಂತರ ಹಳ್ಳಿಗೂ ಒಳ್ಳೇದಾಗತ್ತೆ ರಾಜ್ಯಕ್ಕೂ ದೇಶಕ್ಕೂ ಒಳ್ಳೆಯದಾಗತ್ತೆ ಆ ದಿಕ್ಕಿನಲ್ಲಿ ನಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಲೇಬೇಕು ಈ ತೀರ್ಮಾನವನ್ನು ತಗೋಬೇಕು ಒಂದೇ ಒಂದು ಕೊನೆಯದಾಗಿ ನನ್ನ ಯಾಕೆಂದ್ರೆ ಇಷ್ಟೊಂದು ಜನ ಹೆಣ್ಮ ಹೆಣ್ಮಕ್ಳು ಇರ್ಬೇಕಾದ್ರೆ ನಿಮ್ಮನ್ನು ನೋಡ್ತಿದ್ದಂಗೆ ನನಗೆ ನನ್ನ ತಾಯಿ ನೆನಪು ಬರುತ್ತೆ ನಮ್ಮ ತಾಯಿ ಒಂದು ಅಡಿಕೆ ಮಂಡಿನಲ್ಲಿ ಕೂಲಿ ಕೆಲಸ ಮಾಡ್ತಿದ್ರು ದಿನಕ್ಕೆ ಮೂರು ರೂಪಾಯಿ ಕೂಲಿ ಅಮ್ಮ ಓದಿಸ್ಕೊಂತ ಬಂದರು ನನ್ನನ್ನು ಎಸ್ ಎಸ್ ಎಲ್ ಸಿ ತನಕ ಓದಿ ಓದ್ಕೊಂಬಂದೆ ಎಸ್ ಎಲ್ ಸಿ ಪಾಸ್ ಆದೆ ನನಗೇನು ಅನ್ನಿಸ್ತು ಇನ್ಮೇಲೆ ಕೂಲಿ ಕೆಲಸಕ್ಕೆ ಕಳಿಸ್ಬಾರ್ದು ನಾನೇ ಎಲ್ಲೋ ಗುಮಾಸ್ತ್ರ ಕೆಲಸಕ್ಕೆ ಸೇರಿಕೊಂಡು ಆ ಬಂದ ದುಡ್ಡಿನಲ್ಲಿ ನಮ್ಮ ತಾಯಿ ಸಾಕಬೇಕು ಅಂತ ನಮ್ಮ ತಾಯಿ ಹತ್ರ ನಾನು ಓದೆ ನಮ್ಮ ತಾಯಿ ಹತ್ರ ಹೇಳಿದೆ ನಾನು ಅಮ್ಮ ಇಲ್ಲಿ ತನಕ ನನಗೆ ಓದಿಸಿದ್ಯಾ ಇಲ್ಲಿ ತನಕ ನನಗೆ ಸಾಕಿದೀಯಾ ನನಗೆ ಊಟ ಹೊಟ್ಟೆ ಬಟ್ಟೆ ಎಲ್ಲ ಕೊಟ್ಟಿದೆಯಾ ಇನ್ನು ಮುಂದೆ ನೀನಿನ್ನೂ ಕೂಲಿ ಕೆಲಸಕ್ಕೆ ಹೋಗಬೇಡ ನಿನ್ನ ದುಡಿದು ನಾನು ಹಿಂಗೆ ಸಾಕ್ತೀನಿ ಅಂದೆ ನಾನು ನಮ್ಮಮ್ಮಗೆ ಸಿಟ್ಟೆ ಬಂದುಬಿಡ್ತು ಕಪಾಳ ಕೊಡಿದ್ರು ನನಗೆ ನಾನು ಕೂಲಿ ಕೆಲಸ ಮಾಡಿರ್ಬೋದು ಇಲ್ಲಿ ತನಕ ಓದಿಸಿದ್ ನಿನ್ನನ್ನು ನೀನು ಈಗ ಗುಮಾಸ್ತ್ರ ಕೆಲಸ ಕಲ್ಸೋಕ್ಕಲ್ಲ ನೀನು ಡಿಗ್ರಿ ಪಾಸ್ ಮಾಡಲೇಬೇಕು ಅಂತ ನಮ್ಮಮ್ಮ ಹಠ ಹಿಡಿತ್ತು ಅರೆ ಒಬ್ಬ ಕೂಲಿ ಕೆಲಸ ಮಾಡ್ತಿರೋದೊಬ್ಬ ಒಬ್ಬ ತಾಯಿ ನನ್ನ ಮಗ ವಿದ್ಯಾವಂತ ಓದಬೇಕು ಅಂತಂತ ಆಗಬೇಕು ಅಂದ್ಕೊಂಡು ಹಠ ಹಿಡಿದಾಗ ಯಾಕೆ ಬಿಡಬೇಕು ಅಂತ ಭಾಳ ಕಷ್ಟಪಟ್ಟು ಓದಿದೆ ನಾನು ಇವತ್ತು ರಾಜ್ಯದಲ್ಲಿ ನಮ್ಮ ನನ್ನ ಬಗ್ಗೆ ಅನೇಕ ಹೊಗಳು ಮಾತಾಡಿದ್ರು ಆದರೆ ಆ ಹೊಗಳಿಗೆಗೆ ನಾನು ಎಮ್ ಎಲ್ ಎ ಆಗೋಕ್ಕೋ ಮಂತ್ರಿ ಆಗೋಕ್ಕೋ ಉಪಮುಖ್ಯಮಂತ್ರಿ ಆಗೋದಕ್ಕೋ ಇವತ್ತು ಮೈ ಕಿಡ್ದು ಮಾತಾಡ್ತಿರೋದಕ್ಕೆ ಕಾರಣ ನಿಮ್ಮಂಥ ಒಬ್ಬ ತಾಯಿ ಅನ್ನೋದ್ರಲ್ಲಿ ನಾನು ಎಂದೂ ಮರೆಯೋಕ್ಕಾಗಲ್ಲ ಅದಕ್ಕೋಸ್ಕರ ನಿಮಗೆಲ್ಲ ಕೈಮುಗಿದು ಪ್ರಾರ್ಥನೆ ಮಾಡ್ತೇನೆ ನಮ್ಮ ತಾಯಿ ಮೂರತ್ತು ಊಟ ಮಾಡಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ ನಾನು ನೋಡಲಿಲ್ಲ ನನ್ನ ಎಮ್ ಎಲ್ ಎ ಆಗೋಷ್ಟೊತ್ತಿಗೆ ನಮ್ಮಮ್ಮ ಹೋಗ್ಬಿಟ್ಟಿದ್ರು ಸ್ವರ್ಗಕ್ಕೆ ನಮ್ಮಮ್ಮ ಹೊಸ ಸೀರೆ ಹುಟ್ಟಿದ್ ನಾನು ನೋಡಿಲ್ಲ ಆದರೆ ನಮ್ಮಮ್ಮನ ಆಸೆ ಇತ್ತಲ್ಲ ನನ್ನ ಮಗ ವಿದ್ಯಾವಂತನಾಗಬೇಕು ಅಂತ ಆ ದಿಕ್ಕಿನಲ್ಲಿ ನಮ್ಮಮ್ಮನ ಆಸೆ ತೀರಿಸ್ನಲ್ಲ ಅನ್ನೋಂಥ ಒಂದು ಸಂತೃಪ್ತಿ ನನಗಿದೆ ನಾನು ನಿಮಗೆಲ್ಲರಿಗೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಮಕ್ಕಳನ್ನು ನಿಮ್ಮ ಹತ್ರ ದುಡ್ಡಿದೆ ಇಲ್ಲೋ ಗೊತ್ತಿಲ್ಲ ಸಾಲ ಸೌಲ ಮಾಡಿದ್ರೂ ಪರವಾಗಿಲ್ಲ ಆದರೆ ಮಕ್ಕಳನ್ನು ಮಾತ್ರ ವಿದ್ಯಾವಂತರಾಗಿ ಮಾಡಲೇಬೇಕು ಈ ಹಠವನ್ನು ತೊಟ್ಟು ಸ್ವಾಮಿಗಳ ಪಾದವನ್ನು ಮುಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಪೂಜೆ ಸ್ವಾಮಿಗಳು ನನ್ನ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳೋಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೆಗೆ ಮತ್ತೊಮ್ಮೆ ಸ್ವಾಮಿಗಳಿಗೆ ಸಾಷ್ಟ್ರಾಂಗ ನಮಸ್ಕಾರಗಳು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೀನಿ ನಮಸ್ಕಾರ